ತುಂಬ ದಿನಗಳಾಗಿತ್ತು ಮೀಟ್ ಮಾಡಿ. ಹೆಂಗಿದೆ ಅವರು?
ಏ ತುಂಬಾ ಚೆನ್ನಾಗಿದ್ದೀನಿ, ನೀನು ಆರಾಮ?
ಆರಾಮ್.
ನೋಡ್ಕೊ, ಇದು ಎರಡು, ಒಟ್ಟು ಎರಡು ಲೆನ್ಸ್ ಬರುತ್ತೆ.
ಹ್ಞೂ
ಒಂದು ಲೆನ್ಸು ಸ್ಟ್ರೈಟ್ ಇರುತ್ತೆ, ಇನ್ನೊಂದು ಲೆನ್ಸು ನಾವು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೋಬೋದು. ಈಗ ಇನ್ ಕೇಸಲ್ಲಿ ಯಾರು ಜಮೀನಲ್ಲಿ ಬಂದರು, ಜಮೀನಲ್ಲಿ ಬಂದ್ರು ಇಲ್ಲಿ ಯಾವನೋ ಬಂದು ನಿಂತ್ಕೊಂಡ ಇಲ್ಲಿ.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೆಂಗಿದಾರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ಲೇಟ್ ಆಗ್ಬಿಟ್ಟೈತೆ ವಿಡಿಯೋ ಶುರು ಮಾಡ್ತಾ ಇರೋದು, ಸುಮಾರು ಆರು ಗಂಟೆ ಆಗೈತೆ. ನಾನಿವಾಗ ಕುದೇರ್ ಹತ್ರ ಇದ್ದೀನಿ. ಇಲ್ಲಿಂದ ಒಂದು ಬೇರೆ ಕಡೆ ಜಾಗಕ್ಕೆ ಹೋಗ್ಬೇಕು. ನಮ್ಮ ರಂಜನ್ ಬರ್ತೀನಿ ಅಂತ ಹೇಳ್ದ, ಅವನನ್ನು ಕಾಯ್ತಾ ಇದ್ದೀನಿ. ಬಂದ ನೋಡಿ ನಮ್ಮ ರಂಜನು.
ಇರಪ್ಪ, ಏನ್ ಸಮಾಚಾರ?
ತುಂಬ ದಿನಗಳಾಗಿತ್ತು ಮೀಟ್ ಮಾಡಿ. ಹೆಂಗಿದೆ ಅವರು?
ಏ ತುಂಬಾ ಚೆನ್ನಾಗಿದ್ದೀನಿ, ನೀನು ಆರಾಮ?
ಆರಾಮ್. ಇವಾಗ ಎಲ್ಲ ಹೋಗೋಣ ಗುರು?
ಬಾ ನಮ್ಮ ಜಮೀನ್ಗೆ ಹೋಗೋಣ.
ನಡಿ ಗುರು. ಏನು ಸ್ಪೆಷಲ್ ಗುರು ಅಲ್ಲಿ? ಏನೋ ಸ್ಪೆಷಲ್ ಐತೆ ಅಂತ ಹೇಳ್ದ.
ಏನ್ ಸ್ಪೆಷಲ್ ಅಲ್ಲ, ಈಗ ರೀಸೆಂಟಾಗಿ ಒಂದು solar C C T V fix ಮಾಡ್ಸಿದೀನಿ.
ಹಾಂ
ಅದರಿಂದ ಜನಗಳಿಗೆ ಎಷ್ಟು ಅನುಕೂಲ ಆಗತ್ತೆ, ಎಷ್ಟು ನೆಮ್ಮದಿಯಾಗಿರ್ಬೋದು ಎಲ್ಲಾರು ಹೋದ್ ಕಡೆ ಅಂತ ಅನ್ನೋದು ತಿಳಿಸ್ಕೊಡ್ತೀನಿ ಬಾ.
ಹಾಂ ಓಕೆ
ಹಾಗೆ ನಮ್ಮ ತೋಟ ನೋಡ್ದಂಗೆ ಆಯ್ತು ನೀನು.
ಓಕೆ, ಖಂಡಿತ. ಫೈನಲಿ ನಾವಿವಾಗ ನಮ್ಮ ರಂಜನ್ ಅವರ ಜಮೀನು ಹತ್ರ ಬಂದಿದ್ದೀವಿ. ಹಿಂದಗಡೆ ಕಾಣ್ತಾ ಇದೆ ಅವ್ರ ಜಮೀನು, ಅಲ್ಲಿ ಹೋಗೋಣ ಬನ್ನಿ. ಇವರು ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದಾರೆ. ರೈತರಿಗೆ ಇದೊಂದು ಅನುಕೂಲ ಇದೆ. ಏನೇನು ಅನುಕೂಲ ಇದೆ ಮತ್ತು ಅವರು ಏನೇನೆಲ್ಲ ವ್ಯವಸಾಯ ಮಾಡಿದ್ದಾರೆ ಅದೆಲ್ಲ ತೋರಿಸ್ತೀನಿ ಬನ್ನಿ. ರಂಜನ್ ಗೇಟ್ ಕೀ ಓಪನ್ ಮಾಡ್ತಾ ಇದ್ದಾನೆ. ಇದು ಟೋಟಲ್ ಎಷ್ಟು ಎಕರೆ ಎಷ್ಟು ಎಕರೆ ಜಮೀನಿದು?
ನಾಲ್ಕು ಎಕರೆ ಐತೆ, ನಾಲ್ಕು ಎಕರೆ ಐತೆ.
ಹ್ಞೂ ಏನೆಲ್ಲ ಕೃಷಿ ಮಾಡ್ತೀರಾ?
ಕೃಷಿ ಮುಂಚೆ ಮಾಡ್ತಾ ಇದ್ವಿ, ಈಗ ಲೇಬರ್ ಪ್ರಾಬ್ಲಮ್ ಆಗ್ಬಿಡೈತೆ.
ಹ್ಞೂ
ಲೇಬರ್ ಪ್ರಾಬ್ಲಮ್ ಹೆಂಗಾಗೈತೆ ಅಂತಂದ್ರೆ, ಈಗ ಲೇಬರ್ಸ್ ಯಾರು ಬರ್ತಾ ಇಲ್ಲ ಇವಾಗ.
ಹ್ಞೂ ಹ್ಞೂ ಹೌದು.
ಈಗ ಬಸ್ ಫ್ರೀ, ಹಾ ಬಸ್ ಫ್ರೀ ಆಗಿರೋದ್ರಿಂದ ಮತ್ತೆ ಇವಾಗೆಲ್ಲ ಎರಡ್ ಸಾವಿರ, ಈಗ ಎಲ್ಲಾ ತರ ಫೆಸಿಲಿಟೀಸ್ ಜಾಸ್ತಿ ಇರೋದ್ರಿಂದ ಈಗ ಏನು ಅಂತಂದ್ರೆ ಒಬ್ಬ ರೈತ ಆಗ್ಬೇಕು ಅಂತಂದ್ರೆ ಎಲ್ಲ ನಾವು ನಾವೇ ಮಾಡ್ಕೋಬೇಕು.
ಮತ್ತು ಎರಡು ಸಾವಿರ. ಹ್ಞೂ ಹ್ಞೂ
ಈಗ ಈಗ ನಾವು ತೆಂಗ್ ಬಿಟ್ಟು ಇನ್ನೇನು ಹಾಕ್ಸಿಲ್ಲ ಮುಂಚೆ.
ಪೂರ್ತಿ ತೆಂಗು.
ಫುಲ್ ತೆಂಗು, ನಾಲ್ಕು ಎಕರೆಗೂ ತೆಂಗು.
ಓಹೋ, ಓಕೆ.
ಅಂದ್ರೆ ಎರಡು ಫಸ್ಟು ಸ್ಟಾರ್ಟಿಂಗ್ ಒಂದ್ ಎರಡು ಎಕರೆ ಹಾಕ್ಸಿದ್ವಿ.
ಹಾಂ
ಎರಡು ಎಕರೆಲಿ ನಿಂಗೆ ದೊಡ್ಡ ಮರಗಳೈತೆ. ಈಗ ರೀಸೆಂಟಾಗಿ ಇನ್ನೆರಡು ಎಕರೆ ಖಾಲಿ ಇತ್ತು, ಈಗ ಇನ್ನೆರಡು ಎಕರೆಗೆ ಹಾಕ್ಸಿರೋದು.
ಹ್ಞೂ ಓಕೆ.
ಪ್ಲಸ್ ಇದನ್ನ ನಾವು ನೋಡ್ಕೊಳಕ್ಕಾಗಲ್ಲ ಅಂತಾನೆ ಒಂದು C C T V, solar C C T V installation ಮಾಡಿಸಿದೀನಿ ಅಲ್ಲಿ.
ಹ್ಞೂ ಓಕೆ.
ಅದು ಇವಾಗ ಹೆಂಗೆ ಅಂದ್ರೆ ತ್ರೀ ಸಿಕ್ಸ್ಟಿ ಡಿಗ್ರಿ ಐತೆ.
ಹ್ಞೂ
ನಾವು ಯಾವ ನಾಲ್ಕು ತ್ರೀ ಸಿಕ್ಸ್ಟಿ ಡಿಗ್ರಿನೂ ನಮಗೆ ರೊಟೇಷನ್ ಆಗುತ್ತೆ.
ಓಕೆ.
ನಾವು ಮನೇಲಿ ಕೂತ್ಕೊಂಡು ಈ ಬೇಕಾದ್ರೆ ಬೆಂಗಳೂರಲ್ಲಿ ಕೂತ್ಕೊಂಡು ಇಲ್ಲಿ ನೋಡ್ಬೋದು, ಇಲ್ಲ ಅಂತಂದ್ರೆ ಬೇರೆ ದೇಶದಲ್ಲಿ ಕೂತ್ಕೊಂಡು ನೋಡ್ಬೋದು.
ಹ್ಞೂ ಹೌದಾ? ಅಷ್ಟೆಲ್ಲ ಇದಾಗತ್ತಾ?
ಹ್ಞೂ,
ಅದಕ್ಕೇನಾರು ಸಿಸ್ಟಮ್ ಏನಾರು ನೀಡಿದೆಯಾ? ಇಲ್ಲ ಮೊಬೈಲ್ಗೆ ಅಪ್ಡೇಟ್ ಮಾಡ್ಕೋಬೋದಾ?
ಸಿಸ್ಟಮ್ ಅಂದ್ರೆ ಮೊಬೈಲ್ಗೆ ಒಂದು ಅಪ್ಲಿಕೇಶನ್ ಬರುತ್ತೆ.
ಹ್ಞೂ
ಮೊಬೈಲಲ್ಲಿ ಒಂದು ಕ್ಲೌಡ್ ಅಂತ ಒಂದು ಅಪ್ಲಿಕೇಶನ್ ಇರುತ್ತೆ.
ಹ್ಞೂ
ಒಂದು ನಾಲ್ಕರಿಂದ ಐದು ಜನಕ್ಕೆ ಅದನ್ನ ಮೊಬೈಲ್ಗೆ ಅಪ್ಲಿಕೇಶನ್ ಇನ್ಸ್ಟಾಲೇಷನ್ ಮಾಡ್ಕೋಬೋದು.
ಓಕೆ.
ಅವ್ರು ಅಲ್ಲೇ ಕೂತ್ಕೊಂಡು ನಾಲ್ಕಿಗೆ ನಾನು ಮಾಡ್ಕೊಂಡಿದ್ದೀನಿ, ನಮ್ಮ ಅಪ್ಪ ಮಾಡ್ಕೊಂಡವ್ರೆ, ನಮ್ಮ ಮನೇಲಿ ಇನ್ನೂ ಒಂದು ಮೂರು ಜನಕ್ಕೆ ಮಾಡ್ಸಿದ್ದೀನಿ.
ಹ್ಞೂ ಓಕೆ.
ಯಾರು ಬೇಕಾದ್ರೂ ಕೂತ್ಕೊಂಡು ಅವ್ರು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೋಬೋದು.
ಅಲ್ಲಿ ಮಧ್ಯದಲ್ಲಿ ಹಾಕ್ಸಿದೀನಿ ಸಿ ಸಿ ಟಿವಿನ.
ಓಕೆ
ಆ ಜಮೀನ್ಗೂ ಈ ಜಮೀನ್ಗೂ ಮಧ್ಯೆ ಹಾಕ್ಸಿದೀನಿ. ಈ ಕಡೆ ದೊಡ್ಡ ತೋಟಕ್ಕೂ ನೋಡ್ದಂಗೆ ಆಗುತ್ತೆ, ಚಿಕ್ಕ ತೋಟನೂ ನೋಡ್ದಂಗೆ ಆಗುತ್ತೆ.
ಓಕೆ
ನಮ್ಗೆ ಯಾವ ಕಡೆ. ಆಮೇಲೆ ಇದು ಹ್ಯೂಮನ್ ಡಿಟೆಕ್ಷನ್ ಐತೆ.
ಹಾಂ
ಇನ್ ಕೇಸ್ ಯಾರು ಇವಾಗ ನಾವೇ ಬಂದ್ವಿ, ಅದು ನನಗೆ ಮೆಸೇಜ್ ಬರುತ್ತೆ.
ಹ್ಞೂ ಓಕೆ
ಆಮೇಲೆ ಏನೇ ಒಂದು ಸೌಂಡ್ ಆದರೂ ಸಹ, ಆಮೇಲೆ ಇಲ್ಲಿ ಏನೇ ಸೌಂಡ್ ಆದರೂ ಅದು ನನಗೆ ಹೊರಗಡೆ ಇದ್ರೂ ನನ್ಗೆ ಕೇಳಿಸುತ್ತದು.
ಓಕೆ.
ನಿಮಗೆ ಡೆಮೋ ಬೇಕು ಅಂದರೆ ಇಲ್ಲೇ ಮೊಬೈಲಲ್ಲಿ ಓಪನ್ ಮಾಡ್ತೀನಿ, ನೋಡ್ಕೋಬೇಕಾರೆ.
ಯಾವಾಗ ಹಾಕ್ಸಿದ್ದು ಇದು?
ನೋಡಿ, ಇದು ಎಚ್ ಎಫ್ ಎಕ್ಸ್ ಅಂತ ಕ್ಲೌಡ್ ಅಂತ ಇದೆ ಒಂದು.
ಓಕೆ.
ಈಗ ಹಿಂಗೆ ಓಪನ್ ಮಾಡ್ತಾ ಇದೀನಿ ನೋಡು, ಕನೆಕ್ಟಿಂಗ್ ಅಂತ ಬಂದಿರುತ್ತೆ. ಇದು ಇನ್ಸ್ಟಾ ಇದು ಅಪ್ಲಿಕೇಶನ್ ಇದು. ಇದನ್ನು ನಾವು ಈಗ ನೆಟ್ವರ್ಕ್ ಅಲ್ಲೊಂದು ಸಿಮ್ ಹಾಕಿರ್ತೀವಿ ಅದಕ್ಕೆ, ಅದು solar city T V C C T ವಿಗೆ ಒಂದು ಸಿಮ್ ಹಾಕಿರ್ತೀವಿ ನೋಡಿ ಇಲ್ಲಿ.
ಹ್ಞೂ
ಇವಾಗ ಇಲ್ಲಿದೆ ಇದು ಜಮೀನು, ಫುಲ್ ಜಮೀನು ನೋಡಿ ಇಲ್ಲಿ ಹಿಂಗಿದೆ.
ಇದು ನಿಮ್ಮ ಜಮೀನಿದು ಪೂರ್ತಿ?
ಈಗ ನಾವು ಇಲ್ಲಿ ಈಗ ನೋಡ್ಕೊ, ಇದು ಎರಡು ಒಟ್ಟು ಎರಡು ಲೆನ್ಸ್ ಬರುತ್ತೆ.
ಹ್ಞೂ
ಒಂದು ಲೆನ್ಸು ಸ್ಟ್ರೈಟ್ ಇರುತ್ತೆ, ಇನ್ನೊಂದು ಲೆನ್ಸು ನಾವು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೋಬೋದು. ಈ ಲೆನ್ಸ್ ನಾವು ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೋಬೋದು.
ಅದು ಕೂಡ ಮೊಬೈಲಲ್ಲೇ ಆಪ್ರೇಟ್ ಆಪ್ರೇಟ್ ಮಾಡ್ಬೋದು.
ನೋಡಿ ಇಲ್ಲಿ ನಮ್ಗೆ ಯಾವ ಕಡೆ ಬೇಕು ಅಂದರೆ ಅಲ್ಲೊಂದು ಸಿಮ್ ಹಾಕ್ಬಿಟ್ಟಿದ್ದೀನಿ, ಜಿಯೋ ಸಿಮ್ಮು.
ಓಕೆ. ಹ್ಞೂ
ಇಲ್ಲಿ ಯಾವ ಕಡೆ ಬೇಕೋ ಆ ಕಡೆ ನಾವು ತಿರುಗಿಸ್ಕೋಬೋದು. ಇದರಿಂದ ಏನಪ್ಪ ಅಂತಂದರೆ, ನಾವು ಮನೇಲಿ ಕೂತಿದ್ರು ಇಲ್ಲಿ ಯಾರು ಬಂದರು ಏನು ಅಂತ ನಮಗೆ ಈಗ ನಮ್ಮ ಮನೆಯಲ್ಲಿ ನಮ್ಮ ತಂದೆಯವ್ರು ಹೋಗ್ಬೇಕಾಗಿತ್ತು, ಯಾರು ಬಂದವರು ಏನು ಅಂತ ನೋಡಬೇಕಾಗಿತ್ತು.
ಹ್ಞೂ
ಬೇಕಾ ಸುತ್ತ ಫೆನ್ಸಿಂಗ್ ಇದೆ, ಆದರೂ ನಮ್ಮೊಂದು ಸೇಫ್ಟಿ ಇದ್ದಂಗಲ್ವಾ, ಕಣ್ ತುಂಬ ನೋಡ್ಕೋಬೋದು ಜಮೀನ.
ಹೌದು.
ನೋಡು ಸಿ ಅಲ್ಲೇ ನೋಡು, ಫಸ್ಟ್ ಕ್ಯಾಮ್ರಾ ನೋಡು ಬಾ, ನಮ್ಗೆ ಸೌಂಡ್ಸ್ ಇಲ್ಲೇ ಕೇಳಿಸುತ್ತೆ. ನಮ್ಗೆ ಬೇಕು ಅನ್ನೋ ಸೌಂಡ್ಗಳನ್ನ ನೋಡಿ, ಸೌ ಬೇಸ್ ಸೌಂಡು ಕ್ಯಾ ನೋಡಿ, ಸೌಂಡ್ ಇಲ್ಲೇ ಕೇಳಿಸುತ್ತೆ.
ಸೌಂಡ್ಸ್ ಎಲ್ಲ ಕ್ಯಾಪ್ಚರ್ ಮಾಡ್ಬೋದಾ?
ಅಲ್ಲಿ ಮಾತಾಡ್ತಿರೋ ನಮ್ಗೆ ಇಲ್ಲೇ ಕೇಳಿಸುತ್ತೆ ನೋಡು.
ಓಕೆ. ನಮ್ಮ ವಾಯ್ಸ್ ನಮಗೆ ಇದಾಗುತ್ತೆ, ಇಲ್ಲಿ ತನಕನೂ ಕ್ಯಾಚ್ ಮಾಡ್ತೈತೆ ವಾಯ್ಸು.
ಅಲ್ಲೇ ನಿಂಗೆ ಅಲ್ಲಿ ಹಾಂ ಅಲ್ಲಿ ರಿಟರ್ನ್ ನೋಡು, ಅಲ್ಲೈತೆ ಕ್ಯಾಮ್ರಾ
ಹಾಂ
ನೋಡಿ ಇಲ್ಲಿ. ಇದು ಒಂದು ಒಬ್ಬ ರೈತನಿಗೆ ಈಗ ಅವನು ಎಲ್ಲೋ ಇರ್ತಾನೆ, ಏನೋ ಮಾಡ್ತಿರ್ತಾನೆ, ಜಮೀನಲ್ಲಿ ಏನಾಗ್ತಿದೆಯೋ ಏನೋ ಅಂತ ಒಂದು ಒಂದು ಆತಂಕ ಇರುತ್ತೆ.
ಹೌದು,
ಅದನ್ನ ಇದು ಸ್ವಲ್ಪ ದೂರ ಮಾಡುತ್ತೆ. ಈಗ ಇನ್ ಕೇಸಲ್ಲಿ ಯಾರು ಜಮೀನಲ್ಲಿ ಬಂದ್ರು, ಜಮೀನಲ್ಲಿ ಬಂದ್ರು ಇಲ್ಲಿ ಯಾವನೋ ಬಂದು ನಿಂತ್ಕೊಂಡ ಇಲ್ಲಿ, ನಾವು ಅವನ್ನ ಹೇಳ್ಬೇಕು, ಅವ್ನು ಇಲ್ಲಿ ಯಾರೋ ಜಮೀನಲ್ಲೇ ಕೆಲಸ ಮಾಡ್ತಿರ್ತಾರೆ, ಅವ್ನ ನಾವು ಹೇಳ್ಬೇಕು. ಅವಾಗ ನೋಡ್ಕೊ, ಇಲ್ಲಿ ಇಲ್ಲಿ ಆಪ್ಷನ್ ಐತೆ, ಇಲ್ಲಿ ಇಲ್ಲಿ ಹೋಗ್ಬಿಟ್ಟು ಏ ಯಾರಪ್ಪ ಅದು ಅಲ್ಲಿ ಕೇಳಿಸುತ್ತೆ.
ಅಲ್ಲಿ ಕೇಳಿಸ್ತಾ ಇದೆ ಇವಾಗ.
ಯಾರಪ್ಪ ಅದು, ನೀನೇ ಮಾತಾಡ್ಬೇಕಾದ್ರೆ
ಏ ಯಾರಪ್ಪ ಜಮೀನು ಬಂದಿರೋದು? ಏ ಇಲ್ಲಿ ನಾವೇ ಕಾಣ್ತಾ ಇದೀವಿ ಇವಾಗ, ನಮ್ಮ ಕಡೆ ರೊಟೇಟ್ ಮಾಡಿರೋದು.
ನೋಡು, ನೀನೇ ಇದೆಯಲ್ಲ ಇಲ್ಲಿ
ಹಾಂ.
ನೋಡಲ್ಲ, ಅಲ್ಲೇ ವಾಯ್ಸ್ ಹತ್ರ ಬಾ
ಏ ನಾವು ಅರುಣ್ ಅರುಣ್
ನೋಡಿ, ಇಲ್ಲೇ
ನಾವು ಮತ್ತೆ ರಿಟರ್ನ್ ಮಾತಾಡ್ಬೋದಾ ಅದರಿಂದ?
ಮಾತಾಡ್ಬೋದು ಬಾ, ಅದೇ ಅಲ್ಲೇ ತೋರ್ಸು
ಈಗ ಅಲ್ಲಿ ಮಾತಾಡಿದ್ದು ಕೇಳಿಸುತ್ತಾ?
ನೋಡ. ಲೆನ್ಸು ನನ್ನೇ ಫೋಕಸ್ ಮಾಡ್ತಾ ಇದ್ದೆ, ನಾ ಎಲ್ಲೆಲ್ಲಿ ಹೋಗ್ತಾ ಇದ್ದೀನಿ, ಲೆನ್ಸ್ ಆ ಕಡೆ ತಿರುಗಿತ್ತು, ಈಗ ನಾವು ಬಂದಿರೋದ್ರಿಂದ ಇಲ್ಲೇ ಫೋಕಸ್ ಐತೈತೆ ನೋಡಲ್ಲಿ.
ಹಾಂ ಹೌದು
ಇಲ್ಲಿ ಬಾ ನೋಡು, ಅಲ್ಲೇ ಕೆಳಗಡೆಗೆ
ಹೌದು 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 ಹೌದು.
ನೋಡಿಲ್ಲಿ, ಯಾವ ಕಡೆ ಹೋಯ್ತಿ ಆ ಕಡೆ ತಿರುಗ್ತೈತೆ ಅದು, ಸರಿನಾ?
ನಮ್ಮ ವಿಡಿಯೋನ ನಾವೇ ಮಾಡ್ತಾ ಇದೀವಿ ಇವಾಗ,
ಇಲ್ಲಿ ನೋಡು ನಿನ್ನ ಫೋಟೋಸ್ ಎಲ್ಲ
ನಮ್ಮ ವಾಯ್ಸ್ ಕೂಡ ನಮಗೆ ಕೇಳಿಸ್ತಾ ಇದೆ.
ನೋಡು, ನಿನ್ ಫೋಟೋನೇ ಇಲ್ಲೇ ನೋಡು.
ಬೇಕು ಅಂತ ಅಲಾರಾಮ್ ಇರ್ತದೆ ಅಲ್ಲಿ. ನಾನು ನನ್ನ ವಾಯ್ಸ್ ರೆಕಾರ್ಡ್ ಮಾಡಿಬಿಟ್ಟಿದ್ದೀನಿ ಅಲ್ಲಿ.
ಅಲ್ಲಿ ಹೇಳು ಗುರು ಅದು. ಹೌದಾ?
ಹಾಂ
ಇಲ್ಲಿ ನೋಡಿ, ಇಲ್ಲಿ ನಾವು ವಿಡಿಯೋ ಮಾಡಕ್ಕೆ ಬಂದಿರೋದು, ವಿಡಿಯೋ ಮಾಡ್ತಾ ಇದೀವಿ.
ನೋಡಿಲ್ಲಿ
ಅದು ಪೂರ್ತಿ ವಿಡಿಯೋ ಇಲ್ಲಿ ನಮ್ಮ ಸಿ ಸಿ ಕ್ಯಾಮ್ರಾ.
ಆಯ್ತು.
ಆಮೇಲೆ ಕ್ವಾಲಿಟಿ ಕೂಡ ಸಖತ್ತಾಗಿ ಬರ್ತಾ ಇದೆ.
ಎಚ್ ಡಿ ಇದು.
ಎಚ್ ಡಿನಾ?
ಹಾಂ, ಎಚ್ ಡಿ ಕ್ವಾಲಿಟಿ ಸಾಕಲ್ವ ಎಷ್ಟಿದ್ರೆ?
ಸಖತ್ತಾಗಿ ಬರ್ತಾ ಇದೆ. ಡ್ರೋನಲ್ಲಿ ಬರೋ ಥರ ಬರ್ತಾ ಇದ್ದಲ್ಲ ಅವರು.
ಹ್ಞೂ ನೋಡಿ, ಇವಾಗ ಇನ್ ಕೇಸ್ ನಾವು ಇಲ್ಲೇ ತಿರುಗಿಸ್ಕೋಬೇಕು, ಯಾವ ಕಡೆ ಬೇಕಾದ್ರೂ ತಿರುಗಿಸ್ಕೋಬೋದು ನೋಡಿ ಇಲ್ಲಿ.
ಹ್ಞೂ ಇದು ಸ್ಟೋರೇಜ್ ಎಲ್ಲ ಯಾವ ಥರ?
ಸ್ಟೋರೇಜ್ ಎಲ್ಲ ಇದು ಅಲ್ಲೇ ಒಂದು ಮೆಮೊರಿ ಕಾರ್ಡ್ ಹಾಕ್ಬಿಟ್ಟಿದ್ದೀನಿ.
ಓಕೆ,
ಆ ಮೆಮೊರಿ ಕಾರ್ಡು ಇರೋಷ್ಟು ಆಮೇಲೆ ಆಟೋ ಡಿಲೀಟ್ ಆಗುತ್ತೆ ಅದೇನೆ ಒಂದು ಹತ್ತು ದಿನ ಆದಮೇಲೆ.
ಆಟೋ ಡಿಲೀಟಾ? ಓಕೆ.
ಇಲ್ಲ ಬೇಕು ಅಂದರೆ ನಿಂಗೆ ಪರ್ಮನೆಂಟ್ ಕ್ಲಾ ಯಾರು ಈಗ ಇದನ್ನ ಕಳ್ತನ ಮಾಡ್ಕೊಂಡು ಹೋದ್ರೂ ನಿಮಗೆ ಕ್ಲೌಡು ಸ್ಟೋರೇಜ್ ಪರ್ಚೇಸ್ ಮಾಡ್ಬೋದು.
ಹ್ಞೂ
ಪರ್ಚೇಸ್ ಮಾಡೋದು ನಿಂಗೆ ಕ್ಲೌಡಲ್ಲಿರುತ್ತೆ, ಬೇಕು ಅಂದರೆ ನೀವು ಯೂಸ್ ಮಾಡ್ಕೋಬೋದು.
ಓಕೆ ಓಕೆ,
ಹೆಂಗೆ ಏನು ಅನ್ನಿಸ್ತು ನಿಂಗೆ ಇದು ಸಿಸ್ಟಮ್ ನೋಡಿ?
ಸೂಪರ್ ಆಗೈತೆ, ಸೂಪರ್ ಆಗೈತೆ.
ಹಾಂ,
ಈಗ ಜಮೀನು ಮಾಡಿರ್ತೀವಿ,
ಈಗ ನಿನಗೆ ಒಂದು ಎಕ್ಸಾಂಪಲ್ ನಿಮ್ಮ ತೋಟಕ್ಕೆ ಹಾಕೊಂಡೆ, ಇದರಿಂದ ನಿಂಗೆ ಏನು ಬೆನಿಫಿಟ್ ಸಿಕ್ತಂಗಾಯ್ತು?
ನಮಗೆ ಎರಡು ಥರ ಈ ತುಂಬ ರೀತಿ ಅನುಕೂಲ ಆಗುತ್ತೆ.
ಹಾಂ
ಏನಂದರೆ ಈಗ ಜಮೀನಿಗೆ ಯಾರು ಬರ್ತಾರೆ, ಒಂದೇ ನಿಮಿಷ. ನಮಗೇನು ಅನುಕೂಲ ಅಂದರೆ ಈಗ ಜಮೀನಿಗೆ ಯಾರು ಬರ್ತಾರೆ, ನಾವು ಇರೋ ಪ್ಲೇಸಿಂದ ಅವ್ರನ್ನ ಕ್ಯಾಪ್ಚರ್ ಮಾಡ್ಬೋದು, ಏನೋ ಎತ್ತ ಅಂತ ತಿಳ್ಕೊಬೋದು.
ಹ್ಞೂ
ಯಾರು ಥೆಫ್ಟ್ ಏನಾರು ಕಳ್ತನ ಅದು ಇದು ಮಾಡೋಕ್ಕೆ ಬಂದರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಲೇಬರ್ ಹತ್ರ ವರ್ಕ್ ಮಾಡಿಸ್ತಾ ಇದ್ದಾಗ ಅವ್ರೇನಾರು ಕೂತ್ಕೊಳ್ತಾರ ಇಲ್ಲ ಕಳ್ಳಾಟ ಆಡ್ತಾರ, ಅದೆಲ್ಲ ನಾವು ನೋಡ್ಕೋಬೋದು ಆರಾಮಾಗಿ.
ಹೌದು ಹೌದು,
ಆಮೇಲೆ ಇನ್ನೊಂದೇನಪ್ಪ ಅಂದರೆ ಮೇಜರು ರೈತರಿಗೆ ಈ ಪ್ರಾಣಿಗಳ ಕಾಟ ಇರ್ತವೆ. ಈಗ ಅದು ಯಾವ ಟೈಮಲ್ಲಿ ಬರುತ್ತೆ ಏನು ಎತ್ತ ಅಂತ ನಮಗೆ ಗೊತ್ತಿರಲ್ಲ.
ಗೊತ್ತಾಗಲ್ಲ. ಈಗ ಒಂದು ಹಂದಿನೇ ಬಂದಿರುತ್ತೆ ಅನ್ಕೋ, ಅದು ಯಾವ ಟೈಮಲ್ಲಿ ಬಂದಿರುತ್ತೆ ಹೋಗಿರುತ್ತೆ ಅಂತ ಗೊತ್ತಾಗಲ್ಲ.
ಹ್ಞೂ ಹೌದು.
ಈಗ ನಮ್ದೇನೋ ಫೆನ್ಸಿಂಗ್ ಐತೆ, ಈಗ ಹಂದಿಗಳು ಬರಲ್ಲ.
ಹ್ಞೂ ಹ್ಞೂ
ಇನ್ ಕೇಸ್ ಫೆನ್ಸಿಂಗ್ ಇರಲ್ಲ ಅವ್ರ ಹತ್ರ, ಎಲ್ಲಿ ಬಂತು, ಯಾವ ಹಂದಿ ಬಂತು, ಇಲ್ಲ ಮನುಷ್ಯರೇ ಬಂದ್ರೆ ಏನೋ ಒಂದು ಹಾಳು ಮಾಡಿದ್ರು, ಏನೋ ಒಂದು ಒಂಥರ ಇದು ಹೆಂಗೆ ಅಂದ್ರೆ ಒಂದು ಒಂದು ಸೆಕ್ಯೂರಿಟಿ ಇದ್ದಂಗೆ ಇದು.
ಹೌದು
ಒಂದು ಎಕ್ಸಾಂಪಲ್, ಒಂದು ಸೆಕ್ಯೂರಿಟಿ. ಈಗ ಒಂದು ಸೆಕ್ಯೂರಿಟಿ ಏನು ಕೆಲಸ ಮಾಡುತ್ತೆ ಅದು ಇದೊಂದು ಕ್ಯಾಮ್ರಾ ಮಾಡುತ್ತೆ.
ಹೌದು,
ಆಟೋ ಡಿಟೆಕ್ಷನ್ ಐತೆ, ಆಟೋಮೆಟಿಕ್ ಹ್ಯೂಮನ್ ಡಿಟೆಕ್ಷನು. ಈಗ ನಮ್ಮ ಅಪ್ಪ ಬಂತು ಎಲ್ಲಾರು ಇದೊಂದು ಸ್ವಲ್ಪ ಸುತ್ತಾಡ್ತಿರೋ ಅಂದ್ರೆ ನಂಗೆ ಮೆಸೇಜ್ ಬರುತ್ತೆ ಅದು ಹ್ಯೂಮನ್ ಡಿಟೆಕ್ಷನ್ ಅಲರ್ಟ್.
ನಿಜ.
ಅವಾಗ ನಾನು ಚೆಕ್ ಮಾಡ್ಕೊ ಯಾರೋ ಬಂದವ್ರೆ ಅಂತ ನೋಡಿದ್ರೆ ಅಲ್ಲಿ ನಮ್ಮ ಅಪ್ಪ ಇರ್ತಾರೆ, ಇಲ್ಲ ಇನ್ಯಾರು ಒಂದು ಪ್ರಾಣಿ ಪಕ್ಷಿ ಏನೇ ಒಂದು ಬಂದರೂ ಹ್ಯೂಮನ್ ಡಿಟೆಕ್ಷನ್ ಆಗುತ್ತೆ ಅದು.
ಈಗ ಎಷ್ಟು ಡಿಸ್ಟೆನ್ಸಲ್ಲಿ ಇದು ಕವರ್ ಮಾಡುತ್ತೆ?
ಇದು ನಿನಗೆ ಮಿನಿಮಮ್ ಅಂತಂದ್ರೆ ಇಲ್ಲ ನೋಡು, ಇವಾಗ ಈಗ ಅಲ್ಲಿ ತನಕ ಐತೆ ನೋಡಿ.
ಹಾಂ.
ಇವಾಗ ನಿಂಗೆ ಎರಡು ಮೂರು ಎಕರೆ, ಈಗ ಎರಡು ಎಕರೆ ನಿಮಗೆ ಟೋಟಲ್ ಆಗಿ ಎರಡು ಎಕರೆ ಕವರ್, ನಾಲ್ಕು ಎಕರೆ ಕವರ್ ಮಾಡ್ತಾ ಇದ್ದಿದ್ದು.
ಹ್ಞೂ ನಾಲ್ಕು ಎಕರೆನೂ ಕವರ್ ಮಾಡ್ಬೋದು.
ನಾಲ್ಕು ಎಕರೆ ಅಂದರೆ ನಿನಗೆ ಎರಡು ಎಕರೆ ನಿನಗೆ ಕಂಪ್ಲೀಟಾಗಿ ಪರ್ಫೆಕ್ಟಾಗಿ ಎರಡು ಎಕರೆ ಗೊತ್ತಾಗುತ್ತೆ.
ಓಕೆ.
ಈಗ ಡಬಲ್ ಕ್ಯಾಮ್ರಾ ಇರುತ್ತೆ ಆಮೇಲೆ ಇದರಲ್ಲಿ.
ಹ್ಞೂ ಹಾಂ.
ಈಗ ನೋಡ್ಕೊ, ಈಗ ಡಬಲ್ಲು, ಈಗ ಒಂದು ಸ್ಟಿಲ್ ಕ್ಯಾಮ್ರಾ, ಒಂದು ಇನ್ನೂ ರೊಟೇಷನ್, ಇದು ರೊಟೇಷನ್ನು ಹಿಂದ್ಗಡೆ ಇರೋದು, ಇದು ಸ್ಟಿಲ್ಲು.
ಓಕೆ. ಹಾಂ. ಓಕೆ.
ಒಂದು ಸ್ಟಿಲ್ ನೋಡು, ಅಲ್ಲೊಂದು ಕ್ಯಾಮ್ರಾ ಸ್ಟ್ರೈಟ್ ನೋಡ್ತಾ ಇರ್ತದೆ, ಇನ್ನೊಂದು ತ್ರೀ ಸಿಕ್ಸ್ಟಿ ಡಿಗ್ರಿ ತಿರುಗ್ತಾ ಇರ್ತದೆ.
ಹಾಂ. ಹ್ಞೂ
ಒಂದು ಸ್ಟಿಲ್ಲು ನಿಂಗೆ ಯಾವಾಗಲೂ ಎರಡು ನಿಂಗೆ ರೆಕಾರ್ಡ್ ಆಗ್ತಿರ್ತದೆ.
ಅಂದರೆ ಇದು ಮಾರ್ನಿಂಗ್ ಟೈಮು ಮತ್ತು ನೈಟ್ ಟೈಮ್ ಯಾವ ಥರ ಕ್ಯಾಪ್ಚರ್ ಮಾಡುತ್ತೆ?
ನೈಟ್ ಟೈಮು ನಿನಗೆ ಮಾಮೂಲಿ ಇದರಲ್ಲಿ ಇದು ಇದೈತೆ ಇದಪ್ಪ, ಅಲ್ಲಿ ಎರಡು ಫ್ಲ್ಯಾಶ್ ಇರೋದ್ರಿಂದ ನಿಮಗೆ ನೈಟ್ ಟೈಮು ನಿನಗೆಲ್ಲ ಬೆಳಕೆಲ್ಲ ಅದು ಅಬ್ಸರ್ವ್ ಮಾಡುತ್ತೆ ಅದು.
ಹಾಂ. ಹೌದಾ?
ಹ್ಞೂ ಯಾವುದೋ ರೇಡಿಯೇಷನ್ ಅಂತೆಲ್ಲ ಇರುತ್ತೆ ಒಂದು ಒಳಗಡೆ ಫೋಕಸ್ಸು, ಅದು ನಿಮಗೆ ಅಬ್ಸರ್ವ್ ಮಾಡಿ ಅದು ನೈಟಲ್ಲೂ ನಿಮಗೆ ಚೆನ್ನಾಗಿ ಕಾಣುತ್ತದು.
ಓಕೆ. ಹಾಂ. ಹೌದಾ?
ನಿಂಗೆ ನೈಟು ಬೇಕು ಅಂತಂದರೆ ನೆನ್ನೆದು ಡೆಮೋ ತೋರಿಸ್ತೀನಿ ಬೇಕಾರೆ, ನೆನ್ನೆದು ನೆನ್ನೆ ವೀಡಿಯೋ ತೋರಿಸ್ತೀನಿ ಬೇಕಾರೆ, ನಿನ್ನೆ ರಾತ್ರಿದು ನೈಟಲ್ಲಿ ಯಾವ ಥರ ಬರುತ್ತೆ ಅನ್ನೋದು ನೋಡ್ಬೇಕಾರೆ.
ಹ್ಞೂ
ನೋಡಿ ಇವತ್ತು ಡೇಟು, ನಿನ್ನೆ ಡೇಟು ಹದಿನಾಲ್ಕು ಹದಿನೈದು, ನೆನ್ನೆ ಹದಿನೈದನೇ ತಾರೀಕು ತಗೋತೀನಿ.
ಡೇಟ್ ವೈಸು. ಹ್ಞೂ
ತಗೊಂಡು ಇಲ್ಲಿ ಕನ್ಫರ್ಮ್ ಹೊಡಿತೀನಿ. ಕನ್ಫರ್ಮ್ ಹೊಡೆದಾಗ ನಿನ್ನೆದು ಬರುತ್ತೆ ಡೇಟ್ದು. ಇದರಿಂದ ಏನಪ್ಪ ಅಂತಂದರೆ ಒಂದು ನೆಮ್ಮದಿ. ಏ ಮನೇಲಿ ಕೂತ್ಕೊಂಡ್ರೆ ಏ ಬಿಡು ಇಲ್ಲಿ ಆರಾಮಾಗಿ ಆ ಜಮೀನಲ್ಲಿ ಯಾರವ್ರೆ ಏನು ಎತ್ತ ಅಂತ ನೋಡ್ಕೋಬೋದು.
ಹೌದು, ನಿಜ.
ಈಗ ನೀನು ನೋಡಿ ನೈಟ್ ಟೈಮ್ ಹಿಂಗೆ ಕಾಣಿಸುತ್ತೆ, ಸಾಕಲ್ವಾ?
ಓ ಸಾಕು,
ನೈಟ್ ಟೈಮ್ ಇದು
ಚೆನ್ನಾಗಿ ಬರ್ತೈತೆ.
ರಾತ್ರಿ ಎಂಟು ಗಂಟೆ ಎಂಟು ಕಾಲಲ್ಲಿ ಹಿಂಗೆ ಕಾಣಿಸ್ತೈತೆ.
ಹ್ಞೂ ಹೌದು.
ಎಂಟು ಕಾಲಲ್ಲಿ ಹಿಂಗೆ ಕತ್ಲೆ ಇದು ಫುಲ್ಲು, ಬಟ್ ಆದರೂ ನಿಂಗೆ ಡಿಟೆಕ್ಷನ್ ಮಾಡಿ ಹಿಂಗೆ ಕಾಣಿಸುತ್ತೆ ಹಿಂಗೆ ನೋಡಿ ಇಲ್ಲಿ
ಓಕೆ. ಇಲ್ಲಿ ತನಕ ಈಗ ಇವಾಗ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದೀರಲ್ಲ, ನೀವೇನಾರು ಅಬ್ಸರ್ವ್ ಮಾಡಿದ್ ಮಾಡಿದಾರ ಯಾರು ಬಂದಿರಾ ಅಂತ ಇದಾಗಿದೆಯಾ?
ನೈಟ್ ಟೈಮ್ ಹಿಂಗೆ ಕಾಣುತ್ತೆ. ಹಾಂ ಹಾಂ ಈಗ ನಾನೇನೆ ಯಾವುದೋ ಒಂದು ಯಾರೋ ಒಬ್ರು ಕಾ ಏನೋ ಒಂದು ಹಂದಿನೇನೋ ಹಿಡಿಯಕ್ಕೆ ಬಂದಿದ್ರು.
ಹಾಂ
ಆ ಟೈಮಲ್ಲಿ ನಂಗೆ ಮೆಸೇಜ್ ಬಂದು ನಾನು ತಕ್ಷಣ ಓಡ್ ಬಂದೆ.
ಹಾಂ
ಓಡ್ ಬಂದ ತಕ್ಷಣ ಯಾರು ಅಂತ ನೋಡಿದಾಗ ಯಾರೋ ಹಂದಿ ಹಿಡಿಯೋರು ಒಳಗಡೆ ನುಗ್ಗಿದ್ರು. ನಾನು ತಕ್ಷಣ ಬಂದು ಅದನ್ನ ಯಾರು ಏನು ಅಂತ ಅಬ್ಸರ್ವ್ ಮಾಡಿ ನಂಗೆ ಕ್ಯಾಮ್ರಾದಲ್ಲಿ ನೋಡ್ಕೊಂಡು ನಾನು ಒಳಗಡೆ ಬಂದೆ.
ಹ್ಞೂ ಓಕೆ.
ನಾನು ಫಸ್ಟ್ ಟೈಮ್ ಬಂದಿರೋದು, ಇಷ್ಟು ದಿನ ನಮ್ಗೇನು ಗೊತ್ತೇ ಆಯ್ತಿರ್ಲಿಲ್ಲ. ಯಾರೇ ಬಂದರು ಯಾರೇ ಹೋದ್ರು ಏನೋ ಒಂಚೂರು ಗೊತ್ತಾಯ್ತಿರ್ಲಿಲ್ಲ. ಈಗ ಇದು ಹಾಕ್ಸಿದ್ಮೇಲೆ ಎಲ್ಲ ಗೊತ್ತಾಯ್ತಿರೋದು.
ಇದು ಹಾಕ್ಸ್ ಓಕೆ.
ಈಗ ನಾವು ಕ್ಲೌಡ್ ಸ್ಟೋರೇಜ್ ಒಂದು ಪರ್ಚೇಸ್ ಮಾಡಿದ್ರೆ ಅದು ನಿನಗೆ ಈಗ ಇನ್ ಕೇಸ್ ಈ ಕ್ಯಾಮ್ರಾ ಏನೇ ಒಂದು ಮಾಡಿದ್ರು ಅದೊಂದು ಕ್ಲೌಡಲ್ಲಿ ಸ್ಟೋರೇಜ್ ಆಗಿರ್ತದೆ. ನಾವು ಎಷ್ಟು ಯಾರು ಬೇಕಾದ್ರೆ ಯಾರು ಬಂದರು ಏನೋ ಹೋದ್ರು ಅದ್ರಲ್ಲಿ ನೋಡ್ಕೋಬೋದು.
ಇದು ಪ್ರೈಸ್ ಏನು ಪ್ರೈಸ್ ಬೀಳುತ್ತೆ?
ಇದೊಂದು ಪ್ರೈಸು ನಿನಗೆ ಆರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ನಿನಗೆ ಇಪ್ಪತ್ತು ಸಾವಿರ ರೂಪಾಯಿ ತನಕ ಎಂಡ್ ಆಗುತ್ತೆ.
ಓಕೆ. ಹ್ಞೂ
ಅಂದರೆ ನಿನಗೆ ಡಿಪೆಂಡ್ ಅಪಾನ್ ಕ್ವಾಲಿಟಿ, ನೀನು ಎಷ್ಟು ನಿನ್ನ ಕ್ವಾಲಿಟಿ ಹೋಯ್ತೀಯ ಅಷ್ಟು ನಿಂಗೆ ಜಾಸ್ತಿ ಆಗುತ್ತೆ.
ಓಕೆ.
ಈಗ ನಾನು ಹಾಕ್ಸಿರೋದಕ್ಕೆ ನನಗೆ ಟೋಟಲಾಗಿ ಹದಿನೈದು ಸಾವಿರ ರೂಪಾಯಿ ಖರ್ಚು ಬಿದ್ದೈತೆ. ಹನ್ನೆರಡುವರೆ ಸಾವಿರ ರೂಪಾಯಿ ಕ್ಯಾಮ್ರಾಗೆ, ಎರಡೂವರೆ ಸಾವಿರ ರೂಪಾಯಿ ಪೈಪು. ಇದು ಸೋಲ್ ಮಾಮೂಲಿ ಬೋರ್ವೆಲ್ ಪೈಪ್ ಇದು.
ಹ್ಞೂ
ಈ ಬೋರ್ವೆಲ್ ಪೈಪ್ಗೆ ಒಂದು ನಾನು ಒಂದು ಹದಿನೈದು ಅಡಿಗೆ ಹಾಕಿದ್ದೀನಿ. ಅದು
ಅದು ಸೋಲಾರ್ ಎನರ್ಜಿನಾ?
ಸೋಲಾರು, ಮೇಲ್ಗಡೆ ಸೋಲಾರ್ ಪ್ಯಾನಲ್ಲು, ಕೆಳಗಡೆ ಅದಕ್ಕೆ ಒಳಗಡೆನೆ ಬ್ಯಾಟ್ರಿ ಇರುತ್ತೆ.
ಹ್ಞೂ ಹಾಂ
ಆ ಬ್ಯಾಟ್ರಿ ಅದು ಚಾರ್ಜ್ ಅಂದರೆ ಬೆಳಗ್ಗೆ ಟೈಮೆಲ್ಲ ಚಾರ್ಜ್ ಆಗುತ್ತೆ, ರಾತ್ರಿ ನೈಟ್ ಟೈಮೆಲ್ಲ ಫುಲ್ ಬ್ಯಾಕಪ್ ಬರುತ್ತೆ ಅದು. ಈ ಬೆಳಕು ಬಿದ್ದರೆ ಸಾಕು ಚಾರ್ಜ್ ಆಗುತ್ತೆ ಅದು.
ಓಕೆ. ಇದರಿಂದ ನಿಮಗೆ ಅನುಕೂಲ ಆಗಿದೆ ಒಟ್ಟಾರೆ.
ಅನುಕೂಲ ಆಗೈತೆ, ಅನುಕೂಲನೂ ಆಗ ಆಗತ್ತೆ, ಇದ್ರಲ್ಲಿ ಅನನುಕೂಲನೂ ಆಗೈತೆ. ಅನನುಕೂಲ ಹೆಂಗೆ ಅಂತ ನೀನು ಕೇಳು ಮತ್ತೆ.
ಹೆಂಗೆ ಅನಾನುಕೂಲ ಅಂದರೆ?
ಈಗ ಅನನುಕೂಲ ಏನಪ್ಪ ಅಂತಂದ್ರೆ, ಈ ಕ್ಯಾಮ್ರಾ ಏನಾರು ಹಾಕ್ಸ್ತು ಅಂತಂದ್ರೆ ಜಮೀನಿಗೆ ಆಳುಗಳು ಬರಲ್ಲ.
ಹೌದು,
ಯಾಕೆ ಹೇಳು?
ಅವ್ರು ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ತಾರೆ.
ಕ್ಯಾಮ್ರಾ ಇತ್ತು ಅಂತಂದ್ರೆ ಕ್ಯಾಮ್ರಾ ಇತ್ತು ಅಂತಂದ್ರೆ ನಾವು ನೋಡ್ತಿರ್ತೀವಿ ಏನ್ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಬಟ್ ಜಮೀನ್ ಆಳು ಏನಾರು ಬಂತು ಅಂದ್ರೆ ನಮ್ ನೋಡೋದೆಲ್ಲ ಗೊತ್ತಾಗ, ಕೆಲಸ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕೆಲವು ಜನ ಎದುರ್ಕೊಂಡು ಬರಲ್ಲ.
ನಿಜ.
ಇನ್ ಕೇಸ್ ಏನಾದ್ರು ಕ್ಯಾಮ್ರಾ ಇಲ್ಲ ಅಂತಂದ್ರೆ ಅವ್ರ ಪಾಡು ಅವ್ರು ಮಾಡ್ತಿರ್ತಾರೆ. ಈಗ ಅವ್ರಿಗೆ ಫ್ರೀಡಮ್ ಇಲ್ದಂಗೆ ಆಗ್ಬಿಡುತ್ತೆ.
ಹೌದು,
ಅದು ಇದರಿಂದ ಅನುಕೂಲನೂ ಉಂಟು, ಅನಾನುಕೂಲನೂ ಉಂಟು.
ನಿಜ <laughs> ನಿಜ.
ಸರಿನಾ?
ಇದು ನೂರಕ್ಕೆ ನೂರು ನಿಜ.
ನಾ ಇರೋ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಓಪನ್ ಆಗಿ.
ನಿಜ. ಹೌದು.
ಎಷ್ಟೋ ಕಡೆ ನಮ್ಮ ಫ್ರೆಂಡ್ಸ್ ಇದ್ರೆಲ್ಲ ಹಾಕ್ಸವ್ರೆ, ಅವ್ರ ಜಮೀನ್ಗೆ ಆಳುಗಳು ಕರೆದ್ರೆ ಬರೋದೇ ಇಲ್ಲ ಈಗ್ಲೂ.
ಹ್ಞೂ ಹೌದು.
ಯಾಕೆ ಅಂದ್ರೆ ಅವರು ಅಲ್ಲಿಂದನೇ ಯಾಕೋ ಕೆಲಸ ಮಾಡ್ತಿಲ್ವೇನೋ ಎದೊಳೋ ಕೂತ್ಕೊಳ್ಳೋ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂದ್ಬಿಟ್ಟು ಎಷ್ಟೋ ಜನ ಅವ್ರ ಜಮೀನ್ ಕೆಲ್ಸಕ್ಕೆ ಹೋಗಲ್ಲ.
ಹಾಂ ಹಾಂ
ಇದರಿಂದ ಅನುಕೂಲನೂ ಉಂಟು, ಅನಾನುಕೂಲನೂ ಉಂಟು. ನಮ್ದೇನಪ್ಪ ಅಂದ್ರೆ ಬರೀ ತೆಂಗಿನ ತೋಟ ಅಲ್ವಾ, ಸಾಕು ನಮ್ಗೆ. ಏನ್ ಹೇಳು,
ಸಾಕು. ಇಲ್ಲಿ ಏನಪ್ಪ ಅಂದರೆ ನಿಮ್ಮ ಸೆಕ್ಯೂರಿಟಿಗೋಸ್ಕರ ಇದು ಹಾಕೊಂಡಿದ್ದೀರಾ.
ನಮ್ ಸೆಕ್ಯೂರಿಟಿಗೋಸ್ಕರ ಹಾಕೋಬೇಕು ಅಷ್ಟೇ.
ಹೌದು.
ಸುತ್ತ ಫೆನ್ಸಿಂಗ್ ಐತೆ, ಸೋಲಾರ್ ಐತೆ, ಸೋಲಾರ್ ಫೆನ್ಸಿಂಗ್ ಐತೆ, ಹಾ ಮತ್ತೆ ಮಾಮೂಲಿ ಬಲೆ ಫೆನ್ಸಿಂಗ್ ಐತೆ.
ಹ್ಞೂ. ಹಾಂ,
ಆದ್ರೂ ಏನಪ್ಪಾ ಅಂದ್ರೆ ಒಂದು ಕ್ಯಾಮ್ರಾ, ಈ ಟೆಕ್ನಾಲಜಿಗಳು ಯೂಸ್ ಮಾಡ್ಕೊಳ್ಳೋಣ ನಾವು ಮಾಡ್ತಾ ಇದೀವಿ.
Okay, super. ಇನ್ನು ತೆಂಗು ಟೋಟಲು ಎಷ್ಟು ತೆಂಗು ಹಾಕಿದ್ದೀರಾ?
ಹ್ಮ್ ತೆಂಗು ಇಲ್ಲಿ ಟೋಟಲ್ ಆಗಿ ನಿನ್ಗೆ ನಾಲ್ಕು ಎಕರೆ ಐತೆ.
ಹ್ಞೂ.
ನಾಲ್ಕು ಎಕರೆ ಒಂದ ನಾನೂರು ತೆಂಗು ಬರ್ಬೋದು ಅಷ್ಟೇ ಇಲ್ಲಿ.
ಓಕೆ, ಎಷ್ಟು ಅಡಿ ಅಂತರ?
ಎಲ್ಲ ನಿನಗೆ ಇಪ್ಪತ್ತಡಿ ಇಪ್ಪತ್ತಡಿ ಬರುತ್ತೆ.
ಇಪ್ಪತ್ತಡಿ ಅಂತರ.
ಅಲ್ಲ ಇಲ್ಲ ಸಾರಿ, ಇಪ್ಪತ್ತೈದು ಅಡಿ ಬರುತ್ತೆ.
ಓಕೆ. ಹಾಲಿ ದೊಡ್ಡ ಮರಗಳು ಎಷ್ಟಿದ್ದಾವೆ?
ಹಾ, ದೊಡ್ಡ ಮರಗಳು ಒಂದ ಎಪ್ ಒಂದ್ ಎಂಬತ್ತು ಮರಗಳು, ಎಂಬತ್ ನೂರು ಮರ ಐತೆ.
ಹಾಲಿ ದೊಡ್ಡ ಮರಗಳು. ಹ್ಞೂ, ಚಿಕ್ಕ ಮರಗಳು ಇವಾಗ ಹಾಕಿರೋದೆಲ್ಲ.
ಚಿಕ್ಕ ಮರಗಳು ಒಂದ್ ಮುನ್ನೂರು ಐತೆ.
ಓಕೆ, ಎಲ್ಲ ನಾಟಿನಾ ಇಲ್ಲ ಎಳ್ನೀರು?
ಮುನ್ನೂರು ಒಂದ್ ಮುನ್ನೂರು ಮುನ್ನೂರ ಐವತ್ತು ಐತೆ, ನಾನ್ನೂರಿಲ್ಲ, ಒಂದ್ ಮುನ್ನೂರು ಮುನ್ನೂರ ಐವತ್ತು ಐತೆ ಟೋಟಲ್ ಚಿಕ್ಕ ಮರಗಳು ಸೇರಿಸಿ.
ಹ್ಞೂ. ಓಕೆ,
ದೊಡ್ಡ ಮರಗಳು ಒಂದ್ ಫಲ ಬಿಡೋದು ಒಂದ್ ಎಪ್ಪತ್ತೈದು ಐತೆ, ಎಪ್ಪತ್ತೈದು ಎಂಬತ್ತೈತೆ.
ಇದು ಮರಗಳೆಲ್ಲ ನಾಟಿನಾ ಇಲ್ಲ ಹೊಸ್ದಾಗಿ ತಂದಿರೋ ಗಿಡಗಳು?
ಇದೆಲ್ಲ ನಾಟಿನೇ, ಇದೆಲ್ಲ ನಾಟಿ.
ಹ್ಞೂ.
ನಾವೇನೆ ಇದನ್ನ ಇವಾಗ ಚಿಕ್ಕ ಚಿಕ್ಕದ್ ಹಾಕಿದೀವಲ್ಲ, ಅದೆಲ್ಲ ನಾವೇನೆ ಇದ್ ಮಾಡಿ ನಾವು ತೆಂಗಿಂದು ಹಳೇದು ಒಂದು ತೊಂಬತ್ತು ವರ್ಷ ಅರವತ್ತು ವರ್ಷ ಆಗಿರ್ತಾವಲ್ಲ ದೊಡ್ಡದು ಸಸಿಗಳಿಂದ ಬಿದ್ದಿರೋ ಕಾಯಿಗಳು ತಗೊಬಂದು ನಾವೇ ಅದನ್ನ ಇದ್ ಮಾಡಿ ಗಿಡಗಳು ಮಾಡಿ ಅದನ್ನ ಹಾಕಿರೋದು.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಒಟ್ಟು ಇತಾರೆ ಅಂತ ಕರೀತಾರೆ.
ಹಾಂ, ಹೌದು.
ಅದು ಒಟ್ಟು ಉದ್ಬಿಟ್ಟು ಆ ಗಿಡಗಳಾಗಿ ಗಿಡಗಳನ್ನ ಎಲ್ಲ ಕಡೆ ನೆಟ್ಸಿರೋದು.
ಓಕೆ.